ವೀಕ್ಷಕರೇ, ಸಮ್ಯಕ್ ವಾಣಿ ಸುದ್ದಿವಾಹಿನಿಯಿಂದ ತುಕಾರಾಮ್ ಗೌರೆ. ವೀಕ್ಷಕರೇ, 3 ವಾರಗಳ ಹಿಂದ್ಗಡೆ ಸಮ್ಯಕ್ ವಾಣಿ ಸುದ್ದಿವಾಹಿನಿಯಿಂದ ಒಂದು ಸುದ್ದಿಯನ್ನ ಬಿತ್ತರ ಮಾಡಲಾಗಿತ್ತು. ಬೀದರ್ ನಗರದ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸ್ತಿರ್ತಕ್ಕಂತಹ STP ಘಟಕದ ಬಗ್ಗೆ ನಾನು ಸುದ್ದಿ ಮಾಡಿರ್ತೇನೆ. ಆದರೆ ಸುದ್ದಿ ಮಾಡಿ 3 ವಾರಗಳು ಕಳೆದರೂ ಕೂಡ ಯಾವುದೇ ರೀತಿಯ ಅದನ್ನ ಪ್ರಾರಂಭ ಮಾಡದೆ ಅದೇ ಹೊಲಸು ನೀರನ್ನ ಗಟಾರಕ್ಕೆ ಬಿಡ್ತಕ್ಕಂತಹ ಕೆಲಸ ಅಲ್ಲಿನ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ತಾವು ನೋಡಬಹುದು. ಇದನ್ನ ಯಾಕೆ ಸ್ವಾಮಿ ಇದು ಬಂದಿಟ್ಟಿದ್ದೀರಿ ಅಂತೇಳಿ ನಾನು ನೇರವಾಗಿ ನಿರ್ದೇಶಕರನ್ನ ಫೋನ್ ಮಾಡಿ ಕೇಳಿದಾಗ ನಿರ್ದೇಶಕರ ಉತ್ತರ ಆಗ್ತದೆ, ಅಲ್ಲ ಅದು ಚಾಲು ಸ್ಥಿತಿಯಲ್ಲಿದೆ, ಬಂದಿದೆ ಅಂತೇಳಿ ಯಾರು ಹೇಳ್ತಾ ಇದ್ದಾರೆ ನಿಮ್ಗೆ ಅಂತೇಳಿ ಅವರು ನೇರವಾದ ಉತ್ತರವನ್ನು ನನಗೆ ಕೊಡ್ತಾರೆ. ಆದರೆ ಅಲ್ಲಿರ್ತಕ್ಕಂಥ ಏನು ಆಪರೇಟರ್ ಇದ್ದಾನೆ, STP ಘಟಕದ ಆಪರೇಟರ್ ಇದ್ದಾನೆ, ಅವನ ಜೊತೆ ನಾನು ಚರ್ಚೆ ಮಾಡಿದಾಗ ಆ ಆಪರೇಟರ್ ಹೇಳ್ತಾನೆ, ಅಲ್ಲ ಸರ್, ಸುಮಾರು 15-20 ದಿವಸಗಳಿಂದ ಇದು ಘಟಕ ಬಂದಿದೆ, ಯಾಕೆ ಅಂತ ಕೇಳಿದಾಗ ಅದು ರಿಪೇರಿ ಹಂತದಲ್ಲಿದೆ, ಅದನ್ನ ರಿಪೇರಿ ಮಾಡ್ಲಿಕ್ಕೆ ನಾನು ಫೋನ್ ಮಾಡ್ತೀನಿ, ಆದರೆ ಏಜೆನ್ಸಿ ಯಾರು ಇದನ್ನ ಟೆಂಡರ್ ತೆಗೆದುಕೊಂಡಿದ್ದಾರೋ ಸುಮಂತ್ ಅಂತಕ್ಕಂಥವ್ರು, ಅವರು ನನ್ನ ಫೋನನ್ನು ರಿಸೀವ್ ಮಾಡ್ತಾ ಇಲ್ಲ, ಮತ್ತೆ 6-7 ತಿಂಗಳಿಂದ ನನ್ನ ಸ್ಯಾಲ್ರಿ ಕೂಡ ಕೊಡ್ತಾ ಇಲ್ಲ, ನಾನು ಹೇಗೆ ಇದನ್ನ ನಿರ್ವಹಣೆ ಮಾಡಬೇಕು ಅಂತಕ್ಕಂಥ ಅಲ್ಲಿನ ಆಪರೇಟರ್ ಗೋಳಾಗಿದೆ. ಯಾಕೆ ಸ್ವಾಮಿ, ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂತಹ ರಾಜಕೀಯ ಪಕ್ಷಗಳಾಗಿರ್ತಕ್ಕಂಥ ಬಿಜೆಪಿ, ಕಾಂಗ್ರೆಸ್, JDS ಮತ್ತು ಇನ್ನಿತರೆ ರಾಜಕೀಯ ಪಕ್ಷಗಳು ಏನ್ ನಿದ್ದೆ ಮಾಡ್ತಾ ಇದ್ದೀರಾ? ಪರಿಸರದ ಬಗ್ಗೆ ಕಾಳಜಿ ಇರ್ತಕ್ಕಂಥ, ಪರಿಸರದ ಬಗ್ಗೆ ಹೋರಾಟ ಮಾಡ್ತಕ್ಕಂಥ ಹೋರಾಟಗಾರರು ಎಲ್ಲಿ ನಿದ್ದೆ ಮಾಡ್ತಾ ಇದ್ದೀರಿ? ಇದರಿಂದ ಯಾವ ರೀತಿ ಪರಿಸ್ಥಿತಿ ಸಾರ್ವಜನಿಕರಿಗೆ ಯಾವ ರೀತಿ ಇದರಿಂದ ಕೆಟ್ಟದನ್ನ ಆಗ್ತದೆ ಅಂತಕ್ಕಂಥದನ್ನ ನೋಡಿ. ಆಸ್ಪತ್ರೆಯಿಂದ ಬರ್ತಕ್ಕಂಥ ಕೊಳಕು ನೀರು, ಹೊಲಸು ನೀರು, ಅಲ್ಲಿರ್ತಕ್ಕಂಥ ಶೌಚಾಲಯಗಳಿಂದ, ಆಪರೇಷನ್ ಥಿಯೇಟರ್ಗಳಿಂದ, ಅಡಿಗೆ ಕೋಣೆಗಳಿಂದ, ಶೌಚಾಲಯಗಳಿಂದ ಎಲ್ಲ ಹೊಲಸು ನೀರುಗಳನ್ನು ಬಂದು ಆ STP ಘಟಕದಲ್ಲಿ ಶುದ್ಧೀಕರಣಗೊಳಿಸಿ ಮತ್ತೆ ಜಮೀನಿಗೆ ಬಿಡ್ತಕ್ಕಂಥ ಕೆಲಸ ಇದರದ್ದಾಗುತ್ತದೆ. ಆದರೆ ಇದು ಯಾವುದು ಮಾಡದೆ ಅದೇ ಬರ್ತಕ್ಕಂಥ ನೇರವಾದ ಹೊಲಸು ನೀರನ್ನ ಅದೇ ಜಮೀನಿಗೆ ಬಿಟ್ಟು ಅಲ್ಲಿರ್ತಕ್ಕಂಥ ಪರಿಸರವನ್ನ ಸಂಪೂರ್ಣ ಹಾಳು ಮಾಡ್ತಕ್ಕಂಥ ಕೆಲಸ ಇಲ್ಲಿನ ನಿರ್ದೇಶಕರು ಮಾಡ್ತಾ ಇದ್ದಾರೆ. ನೇರವಾಗಿ ಪ್ರಶ್ನೆ ಕೇಳಿದಾಗ ಅಲ್ಲ ಅದು ಚಾಲು ಸ್ಥಿತಿಯಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ತಾವು ಈ ಒಂದ್ ವೇಳೆ ಘಟಕ ಚಾಲು ಇದ್ದಾಗ ನೀರು ಈ ರೀತಿ ಹೊಲಸು ನೀರು ಇರ್ತವೇನು ಅಂತಕ್ಕಂಥದನ್ನ ತಾವೇ ಕಣ್ಣಾರೆ ನೋಡಿ. ಬೀದರ್ ನಗರದ ಜನತೆ, ಬೀದರ್ ಜಿಲ್ಲೆಯ ಜನತೆ ಏನು ನಿದ್ದೆ ಹೋಗ್ತಾ ಇದ್ದೀರಾ? ಇಂಥ ಪರಿಸ್ಥಿತಿ ಬಗ್ಗೆ ಧ್ವನಿ ಎತ್ತಬೇಕು, ಹೋರಾಟ ಮಾಡಬೇಕು. ಇಲ್ಲದಿದ್ದಲ್ಲಿ ಇಂಥ ಹೊಲಸು ಪರಿಸ್ಥಿತಿಗೆ ನಾವು ನೀವೆಲ್ಲರೂ ಹೊಣೆಗಾರರಾಗ್ತೇವೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಯಾರೆಲ್ಲ ಹೋರಾಟಗಾರರಿದ್ದೀರಿ, ದಯವಿಟ್ಟು ಇದರ ಬಗ್ಗೆ ಧ್ವನಿ ಎತ್ತಬೇಕು ಅಂತಕ್ಕಂಥ ಒಂದು ಸುದ್ದಿವಾಹಿನಿಯ ಕಳಕಳಿಯಾಗಿರುತ್ತದೆ.
Eshwar ರೀ, ಏನು ಕೆಲಸ ಮಾಡ್ತೀರಿ?
ಇದು ಆಪ್ರೇಟರ್ ಮಾಡ್ತೀವಿ.
ಆಪ್ರೇಟರ್ ಕೆಲಸ. ಎಷ್ಟು ದಿವ್ಸಲಿಂದ ಬಂದದ ರೀ ಇದು STP?
ಇದು ಚಾಲು ಅದ ಸರ್.
ಹಾಂ ರೀ.
ಮ್ಯಾಗಿಂದ ಒಂದು ಖರಾಬ್ ಆಗ್ಯದ, ಒಂದು ರಿಪೇರಿ ಕಳ್ಸಿದ್ದೆ ಸರ್.
ಎಷ್ಟು ದಿವಸ ಆಯ್ತು ರಿಪೇರಿ ಕಳಿಸಿ?
ರಿಪೇರಿ ಕಳ್ಸಿ ನೋಡಿ ಸರ್, ಈಗ ಒಂದು 15 ದಿನ ಆಯ್ತು ಸರ್.
ಹಾಂ.
ಇನ್ನೂ ಆಗಿಲ್ಲ. ಮ್ಯಾಗ ಗೊಬ್ಬರ ಇಲ್ಲದ್ರೆ ಆರ್ಡರ್ ಮಾಡಿ ಅಂತ ಸರ್. ಈಗ ನಾವು ಫೋನ್ ಹಚ್ತೇವೆ ಮ್ಯಾಗಿನ ಸರ್, ನೋಡ್ರಿ ಈಗ ಚಾಲೂ ಇಲ್ಲ, ಈಗ ಯಾರ ಬಂದ್ರೆ ಮತ್ತೆ ಮುಷ್ಕಿಲ್ ಆಯ್ತು ಅಂತ ಸರ್ ಸುಮನ್ ಸರ್ ಹಚ್ತೇವೆ ರೀ. ನಾರ ಅವ್ರಿಗೆ ಫಾಲೋ ಅಪ್ ಮಾಡತ್ತಿದೆ, ಒಂದು 20 ದಿನ ಫೋನೇ ಹಚ್ಚಲ್ಲ ನಾನು.
ಯಾರು? ಸುಮನ್ ಸರ್?
ಸುಮನ್ ಸರ್.
ಹಾಂ.
ಅದೇ ಸುಮ್ಮನೆ ಇದೊಂದು ಚಾಲೂ ಮಾಡಿ ಇರ್ತೇವೆ ರೀ. ಒಂದು ಖರಾಬ್ ಆಗ್ಯದ, ಒಂದು ರಿಪೇರಿ ಕಳ್ಸಿಲ್ಲ ಮ್ಯಾಗಿನ.
ಈಗ ಇದು ಮಾಡಿದ ಉದ್ದೇಶ ಏನು ಸರ್ಕಾರ ಹೇಳ್ರಿ, ಪೂರ್ತಿ ಹೊಲಸು ನೀರು ಬಂದು ಇಲ್ಲಿ ಬಂದು ಫಿಲ್ಟರ್ ಆಗಿ ಜಮೀನಿಗೆ ಒಳ್ಳೆ ನೀರು ಹೋಗಲಿ, ಆ ಗಿಡಕ್ಕಾಗಲಿ ಅದಕ್ಕಾಗಲಿ ಅಂಥೇಳಿ ಮಾಡಿದ ಉದ್ದೇಶ ಅದ ಇದು. ಈಗ ಹೊಲಸು ನೀರು ನೀವು ಹೊಲಸು ನೀರೇ ಇಟ್ಟಾಗ ಮತ್ತು ಇದ್ರ ಉದ್ದೇಶ ಏನು? ಕೋಟಿಗಟ್ಟಲೆ ಸರ್ಕಾರ ಖರ್ಚು ಮಾಡಿದ್ದು. ಇದಕ್ಕೆ ಯಾರು ಸುಮಂತ್ ಸರ್ ಇರ್ತಾರಂತೀರಿ ಮೇನ್ ಬಾಸ್ ಇದ್ರದ್ದು?
ಸುಮನ್ ಸರ್ ನಮ್ದು ಇಲ್ಲಿಂದ ಇನ್ಚಾರ್ಜ್ ಅರ ಸರ್ ಅವ್ರು. ಇಲ್ಲಿ ಇರಲ್ಲ ಅವರು, ಶಿವಮೊಗ್ಗ ಇರ್ತಾರೆ.
ನಿಮ್ಮಲ್ಲಿ ಸ್ಟಾಫ್ ಎಷ್ಟು ಜನ ಇದ್ರಿ ಇದಕ್ಕೆ ಸಂಬಂಧಪಟ್ಟ?
ಮೂವರು.
ಮೂವರು. ಎಷ್ಟು ಜನ ಇದ್ದೀರಿ ಪ್ರೆಸೆಂಟ್ ಇದ್ರಿ ಎಲ್ಲರೂ?
ಹಾಂ, ಪ್ರೆಸೆಂಟ್ ಇರ್ತದೆ ಸರ್. ಡೈಲಿ ಬರ್ತೇವೆ, ನಮಗೆ ರೆಸ್ಪಾನ್ಸ್ ಮಾಡೋದು ನಮ್ಗೆ ಅಂತೇಳಿ ನಾವು ಸುಮ್ಮನೆ ನಮ್ಮ ಪಗಾರ ಬರೋದು ಅಂತೇಳಿ.
ಹಾಂ ಹಾಂ.
ಈಗ ನಾವು ಹೇಳಿದ್ ಕೇಳಲ್ಲ, ನಮಗೆ ಅವ್ರ ಸಹಕಾರ ಇದ್ದರೆ ನಮ್ಗೆ ಚಂದ ನಡೀತದೆ ಸರ್. ಈಗ ನಾವರ ಏನೇನು ಖರಾಬ್ ಆಗ್ಯದ ಏನಿಲ್ಲ, ಕ್ಲೀನಿಂಗ್ ಅಂದರು ಮನ್ ಒಂದು ಥೋಡೆ ಪಗಾರ ಹಾಕಿದ್ರು ಪೂರಾ ಕ್ಲೀನ್ ಮಾಡೋದು. ಆ ಕಡೆ ನಡೆದೈತೆ ಪೂರಾ, ನಿಮ್ಗೆ ಒಳ ಹೊಲ ಬರಲ್ಲ ಸರ್ ಇದು.
ಇಲ್ಲ, ಇದು ಹೋಗೋದು ಮಾಡೋದು ಇದು ಮುಖ್ಯ ಅಲ್ಲ, ಇದು ಇರಲಿ. ಇಲ್ಲಿ ಮೋಟ್ರ್ ಚಾಲು ಆಗಿ ನೀರು ಫಿಲ್ಟರ್ ಆದರೆ ಇದ್ರದ್ದು ಕೆಲಸ ಅಲ್ಲ ಇದು.
ಹೌದು ಹೌದು
ಸುತ್ತಮುತ್ತ ಸಾಫ್ ಮಾಡಿಟ್ರಿ ಏನು ಯಾರು ಭೀ ಬಂದ್ ಮಾಡ್ತಾರೆ ಸಾಫ್, ಅದು ತೊಗೊಂಡೇನದ ಇದಕ್ಕೆ ಅದಕ್ಕೆ.
ನಾವು ನೋಡ್ರಿ ಸರ್, ರಿಪೇರಿ ಮಾಡಿ ಸರ್, ಹಿಂಗೆ ಬರ್ತಾರೆ ಯಾರ ಬಂದು ಕೇಳ್ತಾರೆ ಮಾಡ್ತಾರೆ ಅಂತ ನಾವು ಅವ್ರಿಗೆ ಹೇಳ್ತೇವೆ ಸರ್. ನಮ್ದಾರ ಫೋನ್ ರೆಸ್ಪಾನ್ಸ್ ಭೀ ಮಾಡಿಲ್ಲ ಅವ್ರು.
ನಮಸ್ಕಾರ ಸರ್.
ಹಾಂ.
ಸರ್, ನಾನು ತುಕಾರಾಮ್ ಗೌರೆ ಅಂತ ಹೇಳಿ.
ಹಾಂ.
ಸರ್, ಲಾಸ್ಟ್ ಟೈಮ್ನು ನಾನು ಇಲ್ಲಿ ಈ ಕಡೆ ನಿಮ್ಮ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ STP ಘಟಕದ ನಾನು ಸುದ್ದಿ ಮಾಡಿದ್ದೆ ಸರ್.
ಹಾಂ.
ಈ ಸಲನೂ ನಾನು ಜಸ್ಟ್ ಈಗ ಅಲ್ಲೇ ಇದ್ದೀನಿ, ಮತ್ತು ಬಂದಿದೆ ಸರ್ ಪರಿಸ್ಥಿತಿ. ಅದು ಯಾವ ರೀತಿ ಸರ್ ಈ ಥರ ಅದರ ಯಾರಿಗಾದ್ರೂ ಇಲ್ಲ ಸರ್, ದಯವಿಟ್ಟು ತಾವು ಹೇಳಿದ್ರೆ ಅಷ್ಟು ಉಚಿತ ಅಂತ ಅನ್ಸಲ್ಲ ಅಂತ ನನಗೆ ಅನಿಸ್ತದೆ ಸರ್.
ಸರ್ ಓಪನ್ ಇದೆ ಅದು.
ಯಾಕಂದ್ರೆ ನಾನು ಇಲ್ಲೇ ಇದ್ದೀನಿ. ಅದು ಚಾಲು ಇತ್ತು ಅಂದ್ರೆ ಯಾವ ಪರಿಸ್ಥಿತಿ ಇರ್ತಾವ, ನೀರು ಹೆಂಗಿರ್ತಾವ ನಿಮಗೂ ಗೊತ್ತದ ಸರ್, ನನಗೂ ಗೊತ್ತದ.
ಈಗ ನೀವು ಏನು ಹೇಳತ್ತೀರಿ ನಂಗೆ ಅರ್ಥ ಆಗ್ತದೆ.
ಈಗ ಏನ್ ಮಾಡ್ಬೇಕಿಲ್ಲ ಸರ್ ಈಗ.
ಹಾಂ, ಏನು ಹೇಳಿ ಸರ್.
ಈಗ ನಿಮ್ ಇಲ್ಲ, ನಮ್ದು ಕೇಳೋದಲ್ಲ ಸರ್. ಈಗ ಅದು ಉದ್ದೇಶ ಏನು ಸರ್ STP ಘಟಕ ಸ್ಥಾಪನೆ ಮಾಡಿದ್ದು ಅಂತ ನಾನು
ನೀವು ಬೆಳಗ್ಗೆ ಬರ್ರಿ ಸರ್, ಆಫೀಸ್ಗೆ ಬರ್ರಿ, ನಾ ಸೆಕ್ಷನ್ದವ್ರಿಗೆ ಕರೆಸ್ತೀನಿ.